ಬಾಗೇಪಲ್ಲಿ ವಕೀಲರ ಸಂಘದಿಂದ ಮೌನ ಪ್ರತಿಭಟನೆ. ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯ ಸದಾಶಿವ ರೆಡ್ಡಿ ಅವರ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಬಾಗೇಪಲ್ಲಿ ವಕೀಲರ ಸಂಘ ಮೌನ ಪ್ರತಿಭಟನೆ ನಡೆಯಲಿದ್ದು ಹಿರಿಯ ವಕೀಲ ಅಪ್ಪು ಸ್ವಾಮಿ ತಿಳಿಸಿದರು. ನ್ಯಾಯಾಲಯದ ಮುಂಭಾಗ ಬಾಗೇಪಲ್ಲಿ ವಕೀಲರು ಕೋರ್ಟ್ ಕಲಾಪಗಳನ್ನು ಹೊರಗುಳಿದು ನಾವು ಮೌನ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿ, ಭಾರತೀಯ ವಕೀಲ ಪರಿಷತ್ತಿನ ಕೋ ಚೇರ್ಮನ್ ಹಾಗೂ ಹಿರಿಯ ವಕೀಲರಾದಂತಹ ಶ್ರೀಯುತ YR Sadashiva Reddy ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಖಂಡಿಸಿ ಈ ದಿನ ನಾವು ತಿಳಿಸಿದರು. ಪ್ರತಿಭಟನೆಗೆ ರಾಜ್ಯದಾದ್ಯಂತ 199 ವಕೀಲರ ಸಂಘಟನೆಗಳು ಬೆಂಬಲ ಸೂಚಿಸಿದ್ದು, ರಾಜ್ಯದಾದ್ಯಂತ ಎಲ್ಲ ವಕೀಲರು ಬಲಗೈಗೆ ಕೆಂಪು ಪಟ್ಟಿ ಧರಿಸಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಿದ್ದಾರೆ. ಅದೇ ಬಾಗೇಪಲ್ಲಿ ವಕೀಲರ ಸಂಘ ಸಹ ಕೋರ್ಟ್ ಕಲಾಪ ಇಂದು ಹೊರಗುಳಿದು ನಾವು ಸಹ ಹೋರಾಟಕ್ಕೆ ಮುಂದಾಗಿದ್ದೇವೆ ಎಂದರು. ಆರೋಪಿಗಳು ಕೇಸ್ ಕೊಡುವ ನೆಪದಲ್ಲಿ ಏಪ್ರಿಲ್ 16ರಂದು ಅವರ ಕಚೇರಿಗೆ ಬಂದ ಇಬ್ಬರು ವ್ಯಕ್ತಿಗಳ ಪೈಕಿ ಒಬ್ಬ ಫೈಬರ್ ಪೈಪ್ನಿಂದ ಹೊಡೆದು ಗಾಯಗೊಳಿಸಿದ್ದಾನೆ. ಇನ್ನೊಬ್ಬ ಹೊಡೆಯುವ ದೃಶ್ಯಗಳನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾನೆ. ಅವರಿಬ್ಬರ ಹಿಂದೆ ಇರುವ ಕಾಣದ ಕೈಗಳನ್ನು ಪತ್ತೆ ಹಚ್ಚಬೇಕು ಎಂದು ಆಗ್ರಹಿಸಿದರು. ದಾಳಿ ನಡೆಸಿದ ದುರುಳರಿಗೂ ಸದಾಶಿವರೆಡ್ಡಿ ಅವರಿಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಹಾಗಾಗಿ ಘಟನೆಗೆ ಸಂಬಂಧಿಸಿದಂತೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತ್ವರಿತವಾಗಿ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಜೆಎನ್ ಮಂಜುನಾಥ್, ವಕೀಲರ ಸಂಘದ ಕಾರ್ಯದರ್ಶಿ ಜಯಪ್ಪ, ಹಿರಿಯ ವಕೀಲರಾದ Karuna Sagar Reddy, BA Narasimhamurthy, Mushtaq Ahmed, V Narayana, Venkatanarayana, Nataraj, KN Ravikumar, Arun Babu, Nagabhushana, Shiva, Mallikarjun, Satish, MR Manjunath, Venkataramana, Srinath, Anil, Kalimulla ವಕೀಲರು ಹಾಜರಿದ್ದರು.
ನಾವು ವಕೀಲರೆಲ್ಲರೂ ಇಲ್ಲಿ ಸೇರಿರೋ ವಿಚಾರ ಎಲ್ಲರಿಗೂ ತಿಳಿದ ವಿಚಾರವೇ ಆಗಿರುತ್ತದೆ. ನಮ್ಮ ಹಿರಿಯ ವಕೀಲರಾದ YR Sadashiva Reddy ಅವರನ್ನು, ಅವರು ಬಾರ್ ಕೌನ್ಸಿಲ್ ವೈಸ್ ಪ್ರೆಸಿಡೆಂಟ್ ಕೂಡ, ಅವ್ರನ್ನ ಅಮಾನವೀಯತೆಯಾಗಿ ನಡ್ಕೊಂಡು ಅವ್ರನ್ನ ಹೊಡೆದು ಬಡಿದು ಎಲ್ಲ ಮಾಡಿ ಅವಮಾನ ಮಾಡಿರೋದ್ರಿಂದ ನಾವು ಈ ದಿನ ಕೋರ್ಟ್ ಕಲಾಪಗಳನ್ನು ಬಹಿಷ್ಕರಿಸಿ ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮಗೆ ಒಂದು ಸೆಕ್ಯೂರಿಟಿ ಅನ್ನೋದಿಲ್ಲ. ಒಂದು ಆ್ಯಕ್ಟ್ ತರ್ತೀವಿ ಅಂತ ಹೇಳ್ತಾನೆ ಇದ್ದಾರೆ ಸರ್ಕಾರದವರು. ಇದುವರೆಗೂ ಯಾವ ಆ್ಯಕ್ಟು ತಂದಿಲ್ಲ. ವಕೀಲರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾನೇ ಇದೆ. ನಮಗೆ ಯಾವ ಪ್ರೊಟೆಕ್ಷನ್ನು ಇಲ್ಲದೆ ಇದ್ದರೆ ನಾವು ವಕೀಲರು ಅಂತ ಅನ್ಸ್ಕೊಂಡಿರೋದಕ್ಕೂ ಒಂದು ಅವಮಾನ ಅಂತಲೇ ನಾನು ಭಾವಿಸ್ತೀನಿ. ಈ ಥರ ಇನ್ನು ಮುಂದೆ ಈ ಥರ ಇನ್ಸಿಡೆಂಟ್ಗಳು ಯಾವುದೂ ಆಗದಿರ ಇರಲಿ ಅನ್ನೋದು ನಮ್ಮ ಒಂದು ಬೇಡಿಕೆ. ಸರ್ಕಾರದವರು ಇದನ್ನು ಗಮನಿಸಿ ಅವರು ನ್ಯಾಯವಾದ ರೀತಿಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು ಅಂತ ಸಹ ನಾನು ಈ ಮೂಲಕ ತಿಳಿಯಬಯಸ್ತೇನೆ.